ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ವಿರಾಜಮಾನವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಧ್ಯಾನ ಹೇಗೆ ಮಾಡಬೇಕು, ಧ್ಯಾನ ಅಂದರೆ ಏನು, ಈ ವಿಷಯದಲ್ಲಿ ನಾವು ನೋಡೋಣ. ಧ್ಯಾನ ಅಂದರೆ ಒಂದು ದಿವಸ ಹೋ, ಒಂದು ನಿಮಿಷ ಹೋ, ಸಮಯ ನಿಶ್ಚಿತ ಮಾಡಿ ಬೆಳಗ್ಗೆ ಹೋ, ಉಚಿತ ಬೆಳಗ್ಗೆ ನಾಲ್ಕು ಗಂಟೆ ಬ್ರಹ್ಮ ಮುಹೂರ್ತದಲ್ಲಿ ಚೆನ್ನಾಗಿರ್ತದೆ. ಕೆಲವರಿಗೆ ಸಾಯಂಕಾಲ ಸಮಯ ಸಿಗ್ತದೆ, ಅವರು ರಾತ್ರಿ ಒಂದು ಎರಡು ಗಂಟೆಯಲ್ಲಿ ಸಾಧನೆ ಮಾಡ್ಬೋದು. ಏನು ಸಾಧನ ಧ್ಯಾನ ವಿಶೇಷ ರೂಪದಲ್ಲಿ ಏಕಾಂತದಲ್ಲಿ ಆಗ್ತದೆ. ಇದು ಸ್ವಯಂಕ ವಿಷಯ ಐತೆ. ನಮಗೆ ಧ್ಯಾನ ಆಗೈತೆ, ಘಟ ಐತೆ, ನಮಗೆ ಹೆಂಗೆ ಗೊತ್ತಾಗಬೇಕು? ಗೊತ್ತಾದ ಕಾರಣ ನೀವು ಒಂದು ಏನು ನಮ್ಮ ಶ್ವಾಸ ಐತಲ್ವಾ, ಹೊರಗಡೆ ಮತ್ತು ಒಳಗಡೆ, ಹೊರಗಡೆ ಮತ್ತು ಒಳಗಡೆ ಹೋಗ್ತಾ ಐತೆ ನೋಡಿ, ನಿರೀಕ್ಷಣೆ ಮಾಡಿ. ರಾತ್ರಿಯಲ್ಲಿ ಒಳಗಡೆ ಮತ್ತು ಹೊರಗಡೆ ಹೋಗುವ ಧ್ಯಾನದನ್ನು ನಿರೀಕ್ಷಣೆ ಮಾಡಿ. ನಿರೀಕ್ಷಣೆ ಮಾಡಿ ತದನಂತರ ನಿಮಗೆ ಗೊತ್ತಾಗ್ತದೆ, ಪರಮಶಾಂತಿ ಸಿಗುತ್ತದೆ. ಪರಮಶಾಂತಿ ಸಿಗ್ತದೆ. ಪರಮಶಾಂತಿಯಲ್ಲಿ ಒಂದು ಕ್ಷಣದಲ್ಲಿ ನಾವು ಶ್ವಾಸ ತಗೊಳ್ತಾ ಇದ್ದೀವಿ, ಹೊರಗಡೆ ಬಿಡ್ತಾ ಇದ್ವಿ, ತಗೊಳ್ತಾ ಇದ್ವಿ, ಹೊರಗಡೆ ಬಿಡ್ತಾ ಇದ್ವಿ. ಒಂದು ಕ್ಷಣದಲ್ಲೇ ಅದು ನಿಂತು ಬಿಡ್ತಾ ಇದೆ. ಓ ನಿಂತು ಬಿಡದ ಸ್ಥಾನದಲ್ಲಿ ನೀವು ಸ್ಥಾಯಿ ಆಗಿಬಿಡಿ. ಸ್ಥಾಯಿ ಆದ ತದನಂತರ ನಮಗೆ ಅನುಭವ ಸಿಗೋದು ಶುರುವಾಗ್ತದೆ. ಶುರುವಾಗಿ ತದನಂತರ ನೀವು ಅದೇ ಅನುಭವವನ್ನು ಪ್ರತಿನಿತ್ಯ ಮಾಡಿ ಧ್ಯಾನ ಆದ ತದನಂತರ ನಿಮ್ಗೆ ಐಸೆ ಅನುಭವ ಆಗಬೇಕು. ಹೆಂಗಂದರೆ, ನಾವು ಎಷ್ಟು ಹೊತ್ತಿಂದ ಇಲ್ಲಿ ಕುಳಿತಿದ್ವಿ, ಎಷ್ಟು ಹೊತ್ತು ಆಯಿತು ನಮಗೆ ಗೊತ್ತಿರಲಿಲ್ಲ, ನಿಮಗೆ ಆಯ್ತು ಅನುಭವ ಆಗಬೇಕು. ಅರ್ಥ ಮಾಡ್ಕೊಳ್ಳಿ, ಧ್ಯಾನ ಅಂದರೆ ನಿರ್ವಿಚಾರ. ನಿರ್ವಿಚಾರ, ಏನು ವಿಚಾರ ಇಲ್ಲ, ಏನು ವಿಮರ್ಶೆ ಇಲ್ಲ, ನೀವು ಯಾರೂ ಅಲ್ಲಿ ಇರೋದಿಲ್ಲ, ನಿಮ್ಮನ್ನು ಬಿಟ್ಟರೆ ಅಲ್ಲಿ ಯಾರೂ ಇರೋದಿಲ್ಲ. ನಿರ್ವಿಚಾರ, ನೀವು ಅಲ್ಲಿ ಇರೋದಿಲ್ಲ. ಹಾಗೆ ತೆಗೆದುಕೊಂಡ್ರೆ ನೀವು ಧ್ಯಾನ ಆಗ್ತದೆ ಅಂತ ತಕೊ ಅಂತ ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ಅರ್ಥ ಮಾಡ್ಕೊಂಡ ಮೇಲೆ ನೀವೇನು ಬೇಡ, ಮತ್ತೆ ಬೇರೆ ಒಂದಿನ ಮತ್ತೆ ಕುಳಿತುಕೊಳ್ಳಿ ಧ್ಯಾನದಲ್ಲಿ. ನಿಧಾನವಾಗಿ ನಿಧಾನ ನೀವು ಅಭ್ಯಾಸ ಮಾಡ್ತೆ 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 ನಿಮಗೆ ಏನೋ ಒಂದು ಅನುಭೂತಿ ಸಿಗ್ತದೆ. ಯಾವುದು ಅನುಭೂತಿ? ನೀವು ಧ್ಯಾನದಲ್ಲಿ ಇರ್ತೀರಲ್ವಾ, ಏನು ನೀವು ಶಿವನ ಪಿಂಡಿನ ಪೂಜೆ ಮಾಡ್ತಾ ಇದ್ದೀರಲ್ವಾ, ಏನು ಶಿವಜಿನ ಪಿಂಡಿ ನಮ್ಮ ಧ್ಯಾನಕ್ಕೆ ಪ್ರತೀಕ ಐತೆ. ಅದು ಧ್ಯಾನಕ್ಕೆ ಹೆಂಗೆ, ಧ್ಯಾನಕ್ಕೆ ಪ್ರತೀಕ ಹೆಂಗೈತೆ ಅಂದರೆ, ಯಾರು ಧ್ಯಾನಾರೂಢ ಆಗಿರ್ತಾರೋ, ಯಾರು ಸಮಾಧಿ ಸ್ಥಿತಿಯಲ್ಲಿ ಇರ್ತಾರೋ ಅವರ ಚಾರು ಕಡೆ ಹೆಂಗೆ ಸೂರ್ಯನ ಓಜೋನ್ ಪದ್ರ ಧರ್ತಿಗೆ ರಕ್ಷೆ ಮಾಡಾಯ್ತೋ ಹಂಗೆ ಅವ್ರ ಸಾಧಕನ ಇಲ್ಲಿ ಅವ್ರ ಓಜೋನ್ ಪದ್ರ ಹಂಗೆ ತರಂಗ ಇರ್ತದೆ. ಏ ಗೋ ಅದು ರವಂಡಾಗಿ ಶಿವಜಿಕ ಪಿಂಡಿ ಆಕಾರವಾಗಿರ್ತದೆ. ಓ ರವಂಡಾಗಿರೋ ಕಾರಣ ನಿಮ್ಮ ಏನು ವಿಚಾರ ಬರ್ತದಲ್ವ, ಓ ತರಂಗ ಏನು ಮಾಡ್ತದೆ, ಅದನ್ನು ಹೊರಗಡೆ ಕಿತ್ತಾಕ್ತದೆ. ನಿಮಗೇನು ಧ್ಯಾನವೇ ಕುಳಿತಿದ್ವಿ, ಬಹುಶಃ ತೆಗೆದುಕೊಳ್ಳಿ, ಮನೆಗೆ ಹೋಗ್ಬೇಕು ಅಂತ ವಿಚಾರ ಬರ್ತಾ ಇಲ್ಲ, ಬರುವಾಗಿದೆ. ಓ ತರಂಗ ಏನು ಮಾಡ್ತದೆ, ನಿಮ್ಮ ಹತ್ರ ಕಳಿಸೋದಿಲ್ಲ. ಓ ಊರ್ ಜನ ಓ ವಿಚಾರ ನಿಮ್ಮ ಹತ್ರ ಕಳ್ಸ ಹೊರಗಡೆ ಹಾಕ್ಬಿಡ್ತದೆ. ಮತ್ತೆ ಹಾಂ ನಿಮಗೆ ಊಟ ಮಾಡುವ ಸಮಯ ಆಯಿತು, ನೀವು ಧ್ಯಾನದಿಂದ ಹೋಗಲಿಲ್ಲ, ತರಂಗ ಬರ್ತದೆ, ವಿಚಾರ ಬರ್ತದೆ, ಊಟ ಮಾಡಬೇಕು ನಡಿ ನಡಿ ಅಂತ ಹೇಳೋಕೆ ಬರ್ತದೆ. ಆಗ ನಿಮ್ಮ ಅದ್ರ ಅದರೊಳಗಿರುವ ತರಂಗ ಐತಲ್ವಾ, ಆ ತರಂಗ ನಿಮ್ಮ ಹತ್ರ ವಿಚಾರ ಸ್ಪರ್ಶ ಮಾಡೋಕ್ಕೆ ಬರೋದಿಲ್ಲ, ಹೊರಗಡೆ ಬಿಸಾಕ್ತದೆ. ಹಾಂ, ಪ್ರತಿನಿತ್ಯ ಸಹ ಮಾಡ್ತಾ ಮಾಡ್ತಾ ಇರಿ. ಏನು ನೀವು ಯಾರನ್ನು ಹುಡುಕುತ್ತಿದ್ದೀರಾ? ಈಶ್ವರ್, ದೇವರು, ಪರಮಾತ್ಮ ಯಾರು ವ್ಯಕ್ತಿ ಅಲ್ಲ, ಅವರು ಮನುಷ್ಯರಲ್ಲ, ನಿಮ್ಮೊಳಗೆ ಇದ್ದಾನೆ. ಒಂದು ಶೂನ್ಯ ನಿಮ್ಮೊಳಗೆ, ಒಂದು ಆಶ್ಚರ್ಯ ಘಟನೆ, ಒಂದು ಶೂನ್ಯ, ಶೂನ್ಯದೊಳಗೆ ಮತ್ತೊಂದು ಶೂನ್ಯ. ಶೂನ್ಯದಲ್ಲಿ ನೀವು ಹೋಗಿದ ನಂತರ ನೀವು ಇರೋದಿಲ್ಲ ಅಲ್ಲಿ. ನೀವು ಯಾರನ್ನು ಜಪ ಮಾಡ್ತಿದ್ವಿ ಅವರು ಇರೋದಿಲ್ಲ, ಅವರು ಎಲ್ಲ ನೀವೊಬ್ಬರೇ ಇರ್ತೀರ. ಶೂನ್ಯದಿಂದ ಮಹಾಶೂನ್ಯಕ್ಕೆ ಹೋಗ್ತಾರೆ, ಅವ್ರ ಸಮಾಧಿಯಿಂದ ನಿರ್ವಿಕಲ್ಪ ಸಮಾಧಿಗೆ ಪ್ರವೇಶ ಮಾಡ್ತಾರೆ. ಆಗ ನೀವು ಇರೋದಿಲ್ಲ ಅಲ್ಲಿ, ಕೇವಲ ಈಶ್ವರ ಪರಮಾತ್ಮ ದೇವರಿಗೆ ಉಳಿತಾನೆ. ಆಗ ಆ ಸಾಧಕ ಹೇಳ್ತಾನೆ, ತತ್ವ ಮಸಿ, ಯಾರನ್ನು ಹುಡುಕುತ್ತಿದ್ದೀಯ ಅವನು ನೀನೇ ಅಂತ ತಿಳಿ, ಯಾರನ್ನು ಹುಡುಕುತ್ತಿದ್ದೀಯ ನೀನೇ ಅಂತ ತಿಳಿ ಅಂತ ಅವನಿಗೆ ಅನುಭವ ಆಗ್ತದೆ. ಅನುಭವ ಆದಮೇಲೆ ಅವನ ಒಳಗಡೆ ಒಂದು ಜ್ಯೋತಿ, ಒಂದು ದೀಪ ಬೆಳಗ್ತದೆ. ಸಾಧಕನ ಒಳಗಡೆ ಸಾಧಕನ ಒಳಗಡೆ ಒಂದು ದೀಪ ಬೆಳಗ್ತದೆ. ಅವನು ಅನುಭವ ಮಾಡ್ತಾನೆ. ಅನುಭವ ಮಾಡಿ ತದನಂತರ ಅವ್ರು ಹೇಳ್ತಾರೆ, ನಾನು ಎಲ್ಲೋ ಹುಡುಕುತ್ತಿದ್ದೆ, ಹೊರಗಡೆ ಮಂದಿರ್ನಲ್ಲಿ, ಮಠದಲ್ಲಿ, ಮಸೀದಿನಲ್ಲಿ, ಚರ್ಚಿನಲ್ಲಿ ದೇವರನ್ನು ನಾನು ಹುಡುಕುತ್ತಿದ್ದೆ. ಇವಾಗ ನನಗೆ ಅರ್ಥ ಆಯಿತು, ನನ್ನ ಅನುಭವ ಆಯಿತು, ನನ್ನ ಒಳಗಡೆ ಪರಮಾತ್ಮ ಇದ್ದಾನೆ, ನನ್ನ ಒಳಗಡೆ ಜ್ಯೋತಿ ಪ್ರಕಾಶ. ತದನಂತರ ಅವನು ಸಾಕ್ಷಾತ್ ಪುರುಷ ಆಗ್ತಾನೆ. ಅವನನ್ನೇ ನಾವು ಬುದ್ಧ ಪುರುಷರಂತ, ಅವನನ್ನೇ ನಾವು ಆತ್ಮ ಸಾಕ್ಷಾತ್ಕಾರ ಪುರುಷ ಅಂತ, ಅವನನ್ನೇ ನಾವು ಆತ್ಮಜ್ಞಾನಿ ಅಂತ ಹೇಳ್ತಾರೆ. ಆ ಆತ್ಮಜ್ಞಾನಿ ಯಾರು ಬೇರೆ ಅಲ್ಲ, ಆತ್ಮ ಸಾಕ್ಷಾತ್ಕಾರ ಇವರೆಲ್ಲ ಯಾರು ಬೇರೆ ಅಲ್ಲ. ಹೇಳೋದಕ್ಕೆ, ಸಾಧನೆ ಮಾಡುವುದಕ್ಕೆ, ಹೇಳೋದಕ್ಕೆ ಬೇರೆ ಬೇರೆ ವಿಧಾನ ಐತೆ. ಯಾರು ಸಾಕ್ಷಾತ್ಕಾರ ಮಾಡಿ ಮತ್ತೆ ವಾಪಸ್ ಬರ್ತಾರೋ ಅವ್ರು ಸಂದೇಶ ಹೇಳ್ತಾರೆ. ನಾನು ಹೇಳ್ದೆ, ಯಾರು ಪರಮಾತ್ಮ ದರ್ಶನ ಮಾಡಿದಾರೋ, ಯಾರು ದೇವನ ದರ್ಶನ ಮಾಡಿದಾರೋ ಅವ್ರು ಮೂರು ಪ್ರಕಾರದಲ್ಲಿ ಹೋಗ ಇರ್ತಾರೆ. ಹೆಂಗೆ ಮೂರು ಪ್ರಕಾರದಲ್ಲಿ? ಸಾಧನೆ ಮಾಡಿ, ಮನುಷ್ಯ ಜನ್ಮ ಸಿಕ್ಕೈತೆ, ತುಂಬ ದುರ್ಲಭ, ಸಾಧನೆ ಮಾಡಿ, ಸಾಧನೆ ತದನಂತರ ಈಶ್ವರ ದೇವರ ಸ್ವಯಂ ಅನುಭೂತಿ ಮಾಡಿ ಈಶ್ವರನ ದರ್ಶನ ಮಾಡ್ತಾರೆ. ಮಾಡಿ ತದನಂತರ ಅವರು ನಮ್ಮ ಕೆಲಸ ಆಗೋಯ್ತು, ನಾವು ನಾವು ಯಾವ ಉದ್ದೇಶದಿಂದ ಬಂದಿದ್ವಿ, ಮನುಷ್ಯ ಜೀವನದ ಮುಖ್ಯ ಲಕ್ಷ್ಯ ಈಶ್ವರ ಪ್ರಾಪ್ತಿ ಮಾಡೋದು, ಅವ್ರ ಮನುಷ್ಯ ಜೀವನ ಮುಖ್ಯ ಲಕ್ಷ್ಯ ಆತ್ಮ ಸಾಕ್ಷಾತ್ಕಾರ ಮಾಡೋದು, ಮನುಷ್ಯ ಜೀವನದ ಲಕ್ಷ್ಯ ಆತ್ಮದರ್ಶನ ಮಾಡುವುದು, ಇದೇ ಉದ್ದೇಶ ಐತೆ ಅಂತ ತಿಳಿದುಕೊಂಡು ಅರಿತುಕೊಂಡು ಅವ್ರು ಸಾಧಕ ಏನು ಮಾಡ್ತಾನೆ, ನನ್ನ ಕೆಲಸ ಆಗೋಯ್ತು, ನಾನಿನ್ನು ಹೋಗ್ತೀನಿ ಅಂತ ಮೌನ ಆಗೋಗ್ಬಿಡ್ತಾನೆ. ಏನಾಗೋಗ್ಬಿಡ್ತಾನೆ? ಮೌನ ಆಗೋಗ್ಬಿಡ್ತಾನೆ. ನಾನು ನೋಡಿದ್ದೀನಿ, ನಾನು ಅನುಭವ ಮಾಡಿದ್ದೀನಿ, ಪರಮಾತ್ಮ ಈಶ್ವರ ದೇವರು ನಾಲ್ಕು ಕಡೆ ಇದ್ದಾನೆ, ಹೊರಗಡೆ ಒಳಗಡೆ ಎಲ್ಲ ಕಡೆ ಇದ್ದಾನೆ. ನಾನು ಬೇರೆಯವ್ರಿಗೆ ಹೆಂಗೆ ಹೇಳೋದು? ಯಾರೋ ಶಾಸ್ತ್ರನ ಹೇಳ್ತಾ ಇದ್ರಲ್ಲ, ಇವನ ಹತ್ರ ಇವನ ಹತ್ರ ಅನುಭವ ಇಲ್ಲ, ಅವನು ಹೇಳ್ತಾ ಇದ್ದಾನೆ ನಾನು ಬ್ರಹ್ಮ ನಾನು ಬ್ರಹ್ಮ ಅಂತ, ಅವನಿಗೆ ಅನುಭವ ಆಗಲಿಲ್ಲ. ಯಾಕಂದರೆ ಅನುಭವ ಆಗಲಿಲ್ಲ. ಇದು ಎಂದು ಆಶ್ಚರ್ಯ ಘಟನೆ ಐತೆ. ತತ್ವಮಸಿ ಗುರುಗಳು ಉಪದೇಶ ಕೊಡ್ತಾರೆ. ತತ್ವಮಸಿ ಕೊಟ್ಟಾಗ ಹೆಂಗಿರ್ಬೇಕು? ನೀವು ಏಕಾಗ್ರಚಿತ್ತ, ನೀವು ಮುಮುಕ್ಷುಗಳಾಗಬೇಕು. ಯಾರಾಗಬೇಕು? ಮುಮುಕ್ಷುಗಳಾಗಬೇಕು. ಅವರು ಜಿಜ್ಞಾಸು ಅಲ್ಲ. ಜಿಜ್ಞಾಸ ಅಂದ್ರೆ ಯಾರು? ಬೋಧಕ ಗುರು, ನಿಮಗೆ ವಿದ್ಯೆ ಹೇಳುವರು ಗುರು, ದಾರಿ ನೋಡಿಸುವರು ಗುರು. ಕುತೂಹಲ, ಅಲ್ಲಿ ಏನೈತೆ ನೋಡೋಣ, ಅವ್ರು ಏನು ಹೇಳ್ತಾ ಇದ್ರೆ ಕೇಳೋಣ, ಈ ಶಾಸ್ತ್ರದ ಏನೈತೆ ನೋಡೋಣ, ಸರಿಯಾ?
ಒಂದು ಕುತೂಹಲ ಐತೆ. ಮುಮುಕ್ಷು ಇರ್ತಾರೆ, ಅವ್ರು ಸ್ವಯಂ ಅನುಭೂತಿ ಮಾಡ್ತಾರೆ. ಧ್ಯಾನ ನಾವು ಓದಿದಿರ, ಧ್ಯಾನ ಓದಿದ್ರೆ ಅರ್ಥ ಆಗೋದಿಲ್ಲ. ಅರ್ಥ ಧ್ಯಾನಕ್ಕಿಲ್ಲಿ ನೀವು ಸ್ವಯಂ ಕುಳಿತುಕೊಬೇಕು, ಅವ್ರ ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು, ನಿಮಗೆ ಅನುಭವ ಆಗ್ತದೆ. ಆಗ ಅನುಭವ ಇಲ್ಲ ಅಂದರೆ ಕೇವಲ ಓದಿದ ತಕ್ಷಣ ಅನುಭವ ಆಗೋದಿಲ್ಲ. ಆ ಉದಾಹರಣೆ ನಾನು ಹೇಳ್ತೀನಿ. ನಾನು ನಿಮಗೆ ಕಾಗದದಲ್ಲಿ ಒಂದು ಪೇಜಿನಲ್ಲಿ ನೀರು ಕುಡೀರಿ ಅಂತ ನಾನು ಬರೆದು ನಿಮಗೆ ಕೊಟ್ಟೆ. ನಾನು ಸ್ವಯಂ ಒಂದು ಗ್ಲಾಸ್ನಲ್ಲಿ, ಒಂದು ಲೋಟದಲ್ಲಿ ನೀರು ಕುಡಿದೆ. ನಾನು ನಿಮ್ಮನ್ನು ಕೇಳಿದೆ, ಹೇಳಿ ನೀರಿನ ಸ್ವಾದಿಷ್ಟ ಹೆಂಗೈತೆ? ನೀವು ದಾಹ ಆಗಿತ್ತು ನಿಮ್ಮ ಹತ್ರ, ನೀವು ದಾಹ ಆಗಿತ್ತು ನಿಮ್ಮ ಹತ್ರ ಏನು ಅನುಭವ ಹೇಳಿ ಅಂತ ಹೇಳಿದರೆ ನೀವೇನು ಹೇಳ್ತೀರ? ಹೇಳೋಕೆ ಅವಕಾಶನೇ ಇಲ್ಲ. ಯಾಕಂದರೆ ನೀವು ನೀರು ಕುಡ್ದಿಲ್ಲ, ಕೇವಲ ಓದಿದ್ದೀರ ಕಾಗದದಲ್ಲಿ. ಕಾಗದದಲ್ಲಿ ಓದಿದ ಕಾರಣ ನಿಮಗೆ ಅನುಭವ ಇಲ್ಲ. ನನ್ನ ಕೇಳಿದರೆ ನಾನು ಹೇಳ್ತೀನಿ, ನೀರು ತಣ್ ತಣ್ಣಗಿತ್ತು, ತಂಪಾಗಿತ್ತು, ರುಚಿಕರ ಇತ್ತು, ಸವಿಯಾಗಿತ್ತು, ನನ್ನ ದಾಹ ತೀರಿತು ಅಂತ ನಾನು ಹೇಳ್ತೀನಿ. ನೀವೇನು ಹೇಳ್ತೀರ? ನಿಮ್ಮ ಹತ್ರ ಏನು ಉತ್ತರ ಇರೋದಿಲ್ಲ. ನೀವು ಕೇವಲ ಓದಿದ್ದೀರ, ಶಾಸ್ತ್ರ ನೋಡಿದ್ದೀರ. ಹಾಗೆ ಇದೇ ಪ್ರಕಾರ ಇದು ನಮ್ಮ ಶಾಸ್ತ್ರ ಐತಲ್ವಾ, ಶಾಸ್ತ್ರ ಅದು ಇದು ನಮಗೆ ರಸ್ತ ರಸ್ತೆ ದಾರಿ ನೋಡಿಸ್ತದೆ. ನಾವು ಸ್ವಯಂೇ ಹೋಗಬೇಕು, ಸ್ವಯಂೇ ಹೋಗಬೇಕು, ನಾವು ಸ್ವಯಂೇ ನಾವು ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು. ಇದು ಬಿಟ್ಟು ಯಾವುದು ದಾರಿ ಇಲ್ಲ. ಇನ್ನೊಂದು ಪ್ರಕಾರ ದೂಸರ ಮಹಾಪುರುಷರು ಏನು ಮಾಡ್ತಾರೆ, ಸಾಧನೆ ಮಾಡಿ ಈಶ್ವರನಿಗೆ ಧ್ಯಾನದಿಂದ ತೀರ್ಥಯಾತ್ರೆಯಿಂದ ಎಲ್ಲ ಸಾಧನೆ ಮಾಡಿ ಸಾಧನೆ ಮಾಡಿ ತದನಂತರ ನಾನು ನೋಡಿದ್ದೆ, ನನ್ನ ಕೆಲಸ ಆಯಿತು, ನಾನು ಇನ್ನು ಹೋಗ್ತೆ ಅಂತ ಬ್ರಹ್ಮಲೀನ ಆಗೋಗ್ಬಿಡ್ತಾರೆ. ಯಾರಾಗ್ತಾರೆ? ಬ್ರಹ್ಮ ಮನೆ ಏನು ಪಂಚತತ್ವ ಐತಲ್ವ, ಅಗ್ನಿ, ಜಲ, ವಾಯು, ಆಕಾಶ, ಇದರಲ್ಲಿ ಅವರು ಸಮಾಜ ಸಮ ಸಮಗೊಂಡ್ತಾರೆ. ಸಮಗೊಂಡ್ತಂದ್ರೆ ನಮ್ಮ ಕೆಲಸ ಆಯ್ತು ಅಂತ ಬರ್ತಾರೆ. ಮತ್ತು ಮೂರನೇ ಪುರುಷ ಇರ್ತಾರೆ, ಆತ್ಮ ಸಾಕ್ಷಾತ್ಕಾರ ತದನಂತರ ಮತ್ತೆ ವಾಪಸ್ ಬಂದು ರಮಣ ಮಹರ್ಷಿ ಇರ್ಬೋದು, ರಾಮಕೃಷ್ಣ ಪರಮಹಂಸ ಇರ್ಬೋದು, ನಿಮ್ಮ ಬುದ್ಧ ಇರ್ಬೋದು, ಶ್ರೀಕೃಷ್ಣ, ಇವರೆಲ್ಲ ಈಶ್ವರನ ದರ್ಶನ ತದನಂತರ ಬಂದು ನಾನು ನೋಡಿದ್ದೀನಿ, ಎಲ್ಲರೂ ನೋಡಬೇಕು ಅಂತ ಉದ್ದೇಶದಿಂದ ಯಾವಾಗ ತನಕ ಸ್ವಶರೀರದಲ್ಲಿ, ಯಾವಾಗ ತನಕ ಇವರ ಕಂಠದಲ್ಲಿ ಜೀವವಿದೆಯೋ, ಕಂಠದಲ್ಲಿ ಪ್ರಾಣವಿದೆಯೋ, ಅವರು ಪರಮಾತ್ಮ ಹೀಗಿದ್ದಾನೆ, ಪರಮಾತ್ಮ ರಸ್ತಾ ಹೋಗೋದಿಗೆ ಗೋರಖನಾಥ್ಜಿ ಇರ್ಬೋದು, ಇವರೆಲ್ಲ ರಸ್ತಾ ದಾರಿ ಹೇಳ್ತಾರೆ. ಪರಮಾತ್ಮ ಹೇಗಿದೆ ನೀವು ನೋಡಿ, ನೀವು ನೋಡ್ಬೋದು, ನೀವು ಸಾಧ್ಯ ಇದೆ. ನೀವೇನು ಅಸಾಧಾರ ಸಾಧಾರಣ ಪುರುಷರಲ್ಲ, ಸಾಧಾರಣ ಮನುಷ್ಯರಲ್ಲ. ನಿಮ್ಮ ನನ್ನ ಹತ್ರ ಏನು ಊರ್ಜೆ ಐತೆ, ನಿಮ್ಮ ಹತ್ರ ಅದೇ ಊರ್ಜೆ ಐತೆ. ನಾನು ನೋಡಿದ್ದೀನಿ, ನನಗೆ ಅನುಭವ ಐತೆ, ನಿಮಗೆ ಅನುಭವ ಆಗಿರಲಿಲ್ಲ. ಇತ್ತನೇ ವ್ಯತ್ಯಾಸ ಐತೆ, ಇಷ್ಟೇ ವ್ಯತ್ಯಾಸ, ಏನಿಲ್ಲ. ಬುದ್ಧಿನ ಹತ್ರ ಏನು ಚಮತ ಐತೆ, ನಿಮ್ಮ ಹತ್ರನೂ ಚಮತ ಐತೆ. ರಾಮಕೃಷ್ಣ ಅವ್ರ ಹತ್ರ ಏನು ಚಮತ ಐತೆ, ನಿಮ್ಮ ಹತ್ರವೂ ಒಂದು ಚಮತ ಐತೆ. ನಿಮಗೆ ಗೊತ್ತಿಲ್ಲ. ಸದ್ಗುರುಗಳು ಯಾರು ಸಿಕ್ಕಿಲ್ಲ. ಸದ್ಗುರುಗಳು ಸಿಕ್ಕಿದ್ರು ನೀವು ಹುಡುಕುವ ಹಾಗೆ ಶಿಷ್ಯರು ನೀನಾಗಿಲ್ಲ. ಇದ್ದ ಕಾರಣ ಯಾರಾದರೂ ಈಶ್ವರನ ದರ್ಶನ ಮಾಡಿ ನಿಮ್ಮ ಸ ಮುಂದೆ ಬಂದು ಹೇಳಿದರೆ ಪರಮಾತ್ಮ ಹೇಗಿದ್ದಾನೆ, ನೀವು ತರ್ಕ ಮಾಡ್ತೀರಾ. ಹೆಂಗೆ ಮಾಡ್ತೀರಾ? ಸತ್ಯ ಹೇಳುವಾಗೋದಿಲ್ಲ, ಹೇಳಿದರೆ ಅಸತ್ಯವಾಗ್ತದೆ ಅಂತ ನೀವು ತರ್ಕ ಮಾಡ್ತೀರಾ. ಇದರಿಂದ ನೀವು ಯಾವುದು ನಿಮಗೆ ಅನುಭವ ಆಗಬೇಕು ಅದು ಆಗೋದಿಲ್ಲ, ಅದು ಆಗೋದಿಲ್ಲ. ಇದರಿಂದ ಇವರು ಮೂರು ಪ್ರಕಾರ ಮಹಾಪುರುಷರಾಗ್ತಾರೆ. ಅವರು ನೀವು ಈಶ್ವರನ ಸಾಧನೆ ಮಾಡೋದಕ್ಕೆ ಎಲ್ಲರೂ ಅಧಿಕಾರಿ, ನೀವು ಈಶ್ವರನ ಮಾಡ್ಬೋದು. ಸ್ವಯಂ ಅನುಭೂತಿ ಬೇಕು. ಸತ್ಯಕ್ಕೂ ಸತ್ಯಕ್ಕೂ ಸತ್ಯ ನೋಡೋದಕ್ಕೆ, ಅನುಭವ ಮಾಡೋದಕ್ಕೆ ನೀವು ತಯಾರು ಇರಬೇಕು. ಪರಮಾತ್ಮ, ಈಶ್ವರ್, ದೇವರು ಎಲ್ಲರೂ ದರ್ಶನ ಮಾಡಬಹುದು, ಎಲ್ಲರೂ ಅಧಿಕಾರಿಯಾಗಿದ್ದಾರೆ. ನೀವು ಸಹ ಸ್ತ್ರೀ ಹೋ ಪುರುಷ ಹೋ, ಜಾತಿವಾದ ಇಲ್ಲ, ಧರ್ಮವಾದ ಇಲ್ಲ. ಈಶ್ವರನು ಇದರಿಂದ ಪರ ಆಗಿದ್ದಾನೆ. ಇದರಿಂದ ನೀವು ಪರಮಾತ್ಮ ದರ್ಶನ ಮಾಡಬಹುದು. ಓಂ ಶ್ರೀ ಪರಮಾತ್ಮನೇ ನಮಃ.